ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ನೇಜ್ ಗ್ರಾಮದ ಕಾಡಸಿದ್ದೇಶ್ವರ ಮಹಾಶಿವರಾತ್ರಿ ಯಾತ್ರೆ ಸಡಗರ ಸಂಭ್ರಮದಿಂದ ಭಕ್ತಿಮಯ ವಾತಾವರಣದಲ್ಲಿ ಸಂಪನ್ನ. 10,000 ಭಕ್ತರಿಗೆ ಮಹಾದಾಸೋಹ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕೋಡಿ ತಾಲೂಕಿನ ನೇಜ್ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಕಾಡಸಿದ್ದೇಶ್ವರ ಯಾತ್ರೆ ಶುಕ್ರವಾರ ಮಾರ್ಚ್ 8ರಿಂದ ಆರಂಭಗೊಂಡು ಭಕ್ತಿಮಯ ವಾತಾವರಣದಲ್ಲಿ ಸಡಗರ ಸಂಭ್ರಮದಿಂದ ಸಂಪನ್ನಗೊಂಡಿತು. ಸುಮಾರು 10,000 ಭಕ್ತರು ಯಾತ್ರೆಯಲ್ಲಿ ಮಹಾಪ್ರಸಾದ ಪಡೆದು ಪುನೀತರಾದರು. ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಕಾಡಸಿದ್ದೇಶ್ವರ ದೇವರ ಯಾತ್ರೆಯನ್ನು ಅತ್ಯಂತ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಈ ಯಾತ್ರೆಯ ಅವಧಿಯಲ್ಲಿ ಪ್ರತಿದಿನ ಬೆಳಗ್ಗೆ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಹಾಗೂ ಶಿವಭಜನೆ, ಆರಾಧನಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತವೆ. ರವಿವಾರ ಈ ಯಾತ್ರೆಯ ಪ್ರಮುಖ ದಿನವಾಗಿದ್ದು, ಬೆಳಗ್ಗೆ ಕಾಡಸಿದ್ದೇಶ್ವರ ಮಂದಿರದಲ್ಲಿ ಪುರೋಹಿತರ ಪೌರೋಹಿತ್ಯದಲ್ಲಿ ರುದ್ರಾಭಿಷೇಕ ಪೂಜೆ ಕಾರ್ಯಕ್ರಮ ಸಂಪನ್ನಗೊಂಡವು. ನಂತರ 11 ಗಂಟೆಗೆ ದೇವಸ್ಥಾನ ಸಮಿತಿ ಗಣ್ಯರು ಹಾಗೂ ಭಕ್ತರ ಸಮ್ಮುಖದಲ್ಲಿ ವಿವಿಧ ವಾದ್ಯವೃಂದದೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಬಳಿಕ ಮಹಾದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ನೇಜ್ ಸೇರಿದಂತೆ ಬೇಡ್ಕಿಹಾಳ್, ಶಮನೇವಾಡಿ, ಭೋಜ್, ಸದಲ್ಗಾ, ಗಳತ್ಕ, ಶಿರ್ಗಾಂವ್, ಗಿರ್ಗಾಂವ್, ಚಿಂಚಣಿ ಹಾಗೂ ಚಿಕ್ಕೋಡಿ ತಾಲೂಕಿನ ಸುಮಾರು 10,000 ಭಕ್ತರು ಈ ಮಹಾದಾಸೋಹ ಕಾರ್ಯಕ್ರಮದ ಲಾಭ ಪಡೆದರು. ರವಿವಾರ ಯಾತ್ರೆಯ ಪ್ರಮುಖ ದಿನವಾಗಿದ್ದು, ಅನೇಕ ಕಡೆಗಳಿಂದ ಆಗಮಿಸಿದ್ದ ಭಕ್ತರು ಶ್ರೀ ಕಾಡಸಿದ್ದೇಶ್ವರ ದೇವರ ದರ್ಶನ ಪಡೆದು ಪುನೀತರಾದರು. ಅಲ್ಲದೆ ಅನೇಕ ಭಕ್ತರು ಮಹಾದಾಸೋಹಕ್ಕೆ ಹಾಗೂ ದೇವಸ್ಥಾನದ ಸುಧಾರಣೆಗಾಗಿ ಉದಾರವಾದ ದೇಣಿಗೆ ನೀಡಿದರು. ಈ ವೇಳೆ ಸಾಮಾಜಿಕ ಕಾರ್ಯಕರ್ತರಾದ ಈಶ್ವರ್ ಪಾಟೀಲ್, ವೀರೇಶ್ ಪಾಟೀಲ್, ಡಾಕ್ಟರ್ ಮಗ್ದುಮ್ ಅವರು ಕಾಡಸಿದ್ದೇಶ್ವರ ದೇವರ ಯಾತ್ರೆಗೆ ಹಿಂದಿನಿಂದಲೂ ಸಂಪ್ರದಾಯವಿದ್ದು, ನಿಡ್ಸೋಸಿಯ ನಂತರ ನೇಜ್ನಲ್ಲಿ ಮಾತ್ರ ಮಹಾದಾಸೋಹ ನಡೆಯುತ್ತದೆ. ಈ ಯಾತ್ರೆಗೆ ನೇಜ್ ಗ್ರಾಮಸ್ಥರು ಮತ್ತು ಭಕ್ತರು ಸಹ ಉದಾರ ಹಸ್ತದಿಂದ ದಾನ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ದೇವಸ್ಥಾನ ಸಮಿತಿ, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸಾಮಾಜಿಕ ಕಾರ್ಯಕರ್ತರ ಸಹಕಾರದೊಂದಿಗೆ ಪ್ರತಿ ವರ್ಷ ದೊಡ್ಡ ಪ್ರಮಾಣದ ಯಾತ್ರೆಯನ್ನು ಆಯೋಜಿಸಲಾಗುತ್ತದೆ. ಯಾತ್ರೆ ನಿಮಿತ್ತ ಸಮಿತಿ ಹಾಗೂ ಗ್ರಾಮಸ್ಥರಿಂದ ರುದ್ರಾಭಿಷೇಕ, ಪೂಜೆ, ಅರ್ಚನೆ, ಎತ್ತಿನಗಾಡಿ ಷರತ್ತು, ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿ, ಭಜನೆ, ಮನರಂಜನಾ ಕಾರ್ಯಕ್ರಮ, ಮಹಾದಾಸೋಹ ಕಾರ್ಯಕ್ರಮಗಳು ನಡೆಯುತ್ತವೆ. ನೇಜ್ ಗ್ರಾಮದ ಮಹಾಶಿವರಾತ್ರಿಯ ಶ್ರೀ ಕಾಡಸಿದ್ದೇಶ್ವರ ಯಾತ್ರೆ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿದೆ ಎಂದು ತಿಳಿಸಿದರು.
ಜಾತ್ರೆ ಮಹೋತ್ಸವ ಬಲು ವಿಜೃಂಭಣೆಯಿಂದ ನಡೆದದ. ಪ್ರತಿ ವರ್ಷ ನಾವು ಎಷ್ಟು ಜನ ಇರ್ತೀವಿ ಅಷ್ಟು ಜನ ಎಲ್ಲ ಇದಾಗಿ ಪ್ರಸಾದದ ವ್ಯವಸ್ಥೆ ಇರ್ತದೆ.
ನೇಜ್ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನವು ತುಂಬಾ ಪ್ರಾಚೀನ ದೇವಸ್ಥಾನವಾಗಿದ್ದು ಜಾಗೃತ ದೇವಸ್ಥಾನವಾಗಿದೆ. ಬೇಡಿದ ಭಕ್ತರ ಕಾಮಧೇನು ಅಂತ ಜನ ಭಾವಿಸಿ ಪ್ರತಿ ವರ್ಷವೂ ಈ ಜಾತ್ರೆಯಲ್ಲಿ ಅತ್ಯಂತ ವೈಭವದಿಂದ, ಶ್ರದ್ಧೆಯಿಂದ, ಸಡಗರದಿಂದ ಜನ ಭಾಗವಹಿಸ್ತಾರೆ. ಶ್ರೀ ಕಾಡಸಿದ್ದೇಶ್ವರನನ್ನ ಅತ್ಯಂತ ಭಾವುಕ ರೀತಿಯಲ್ಲಿ ಪೂಜಿಸುವ ಜನರಿಗೆ ತಮ್ಮ ಇಷ್ಟಾರ್ಥಗಳನ್ನ ಭಗವಂತ ಕಾಡಸಿದ್ದೇಶ್ವರ ಈಡೇರಿಸ್ತಾನ ಅನ್ನೋ ನಂಬಿಕೆಯಿಂದ ಈ ಜಾತ್ರೆಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಜನ ಸೇವೆಯನ್ನು ಸಲ್ಲಿಸ್ತಾರೆ. ಈ ಜಾತ್ರೆ ಅತ್ಯಂತ ದಾಸೋಹಕ್ಕೆ ಹೆಸರುವಾಸಿಯಾದಂಥ ಜಾತ್ರೆ. ಊರಿನ ಎಲ್ಲ ಮತಪಂಥ ವರ್ಗದ ಜನರು ಸೇವೆಯನ್ನು ಸಲ್ಲಿಸಿ, ಶ್ರದ್ಧೆಯಿಂದ ಶ್ರೀ ಕಾಡಸಿದ್ದೇಶ್ವರನ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಜೀವನವನ್ನು ಧನ್ಯ ಅಂತ ಭಾವಿಸ್ತಾರೆ. ಈ ಜಾತ್ರೆ ಈ ಊರಿನ ಪರಂಪರೆಗೆ, ಈ ಊರಿನ ಸಂಸ್ಕೃತಿಗೆ ಒಂದು ಕಳಶಪ್ರಾಯವಾಗಿದೆ. ಈ ಜಾತ್ರೆಯಲ್ಲಿ ಎಲ್ಲ ಜನರು ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿ ಶ್ರದ್ಧೆಯಿಂದ ಭಾವುಕವಾಗಿ ಈ ಜಾತ್ರೆಯನ್ನು ಸಂಭ್ರಮಿಸ್ತಾರೆ. ಈ ಜಾತ್ರೆ ಹೀಗೆ ಮುಂದುವರಿಲಿ, ಶ್ರೀ ಗುರು ಕಾಡಸಿದ್ದೇಶ್ವರನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಜಾಗೃತ ದೇವಸ್ಥಾನ ಪ್ರತಿ ವರ್ಷ ಅಗದಿ ವಿಜೃಂಭಣೆಯಿಂದ ಜಾತ್ರೆ ಆಗ್ತೈತಿ. ಮತ್ತು ನಮ್ಮಲ್ಲಿ ಎಲ್ಲ ಜಾತ್ರೆ ಪ್ರತಿ ಒಂದು ತಿಂಗಳ ಜಾತ್ರೆ ನಮ್ಮ ಊರಾಗ ಜನ ಭಾಳ ಸಹಕಾರ ಐತಿ. ಪಟ್ಟಿ ಕೊಡಕ್ಕೂ ಹೇಗೆ ಇಲ್ಲ, ಯಾವುದೇ ಪರಿಸ್ಥಿತಿ ಎಷ್ಟು ಬೇಡಿದ್ರೆ ಪಟ್ಟಿ ಕೊಡ್ತಾರೋ. ಇಂಥ ಜಾತ್ರೆ ಪ್ರತಿ ತಿಂಗಳ ನಾವು ಜಾತ್ರೆ ಮಾಡ್ತೀವಿ. ವರ್ಷ ಒಂದು ಜಾತ್ರೆ, ಮನ್ ಚಂದ್ರತ ಆಯ್ತು, ಕಾಡಸಿದ್ದೇಶ್ವರ, ಮತ್ತು ಲಕ್ಷ್ಮೀ ಜಾತ್ರೆ ಐತಿ, ಪಡ್ಡೇಕ ಹರ್ಷಿತಾಪ್ ಜಾತ್ರೆ ಐತಿ. ಪ್ರತಿ ವರ್ಷ ಜಾತ್ರೆ, ಪ್ರತಿ ವರ್ಷ ವಿಜೃಂಭಣೆ ಜಾತ್ರೆ ಐತಿ. ಒಂದು 15 ಕ್ವಿಂಟಲ್ ಹುಗ್ಗಿ, 25 ಕ್ವಿಂಟಲ್ ಅಕ್ಕಿ. ಸುಮಾರು ಕಾಡಸಿದ್ದೇಶ್ವರ ಜಾಗೃತ ದೇವಸ್ಥಾನ.
ರವಿವಾರ ದೇವಸ್ಥಾನದ ಆವರಣದಲ್ಲಿ ಪೂಜಾ ಸಾಮಗ್ರಿಗಳು, ಆಟಿಕೆಗಳು, ತೊಟ್ಟಿಲುಗಳನ್ನು ಮಾರಾಟ ಮಾಡುವ ಅಂಗಡಿಗಳನ್ನು ಹಾಕಿದ್ದರಿಂದ ಕಾಡಸಿದ್ದೇಶ್ವರ ದೇವಸ್ಥಾನದ ಆವರಣ ಮತ್ತು ನೇಜ್ ಗ್ರಾಮದಲ್ಲಿ ಭಕ್ತಿಮಯ ವಾತಾವರಣ ನಿರ್ಮಾಣಗೊಂಡಿತ್ತು.
ಎಲ್ಲ ಸಮಸ್ಯೆ ನೋಡ್ರಿ, ಎಲ್ಲರೂ ಎಲ್ಲ ಸ್ವಚ್ಛ ನೀರಿನ ವ್ಯವಸ್ಥೆ ಅಲ್ಲಿ ಬೇನ್ಗುಡಿ ಬಗ್ಗೆ ಕೆಳಗುಳ್ತೇವ್ರಿ, ಕೆಳಗೂರಿ ನೀರಿನ ವ್ಯವಸ್ಥೆ ಐತಿ ನೋಡ್ರಿ ಇಲ್ಲಿ. ಅವಾಗ ಅಂಗಡಿ ಹಿಂದಿನ ಮಗಲ ಅಂಗಡಿ.
Sir.
Punch ನ್ಯೂಸ್ಗಾಗಿ ನೇಜ್ದಿಂದ ಸಂಜಯ್ ಕಾಂಬ್ಳೆ.